ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡದ ವಿಶೇಷ ಬುಲೆಟಿನ್ ಪಕ್ಕಾ ಪಾಲಿಟಿಕ್ಸ್. ನಾನು ನಾಗೇಂದ್ರ ಬಾಬು. ಇವತ್ತು ಪಕ್ಕಾ ಪಾಲಿಟಿಕ್ಸ್ ನಲ್ಲಿ ಒಂದಷ್ಟು ಸುದ್ದಿಗಳಿದೆ, ಪ್ರಮುಖವಾದಂತ ಸುದ್ದಿಗಳಿದೆ. ಅದಕ್ಕಿಂತ ದೊಡ್ಡ ಸುದ್ದಿ ಈಗ ನಿಮ್ಮ ಮುಂದೆ. ಒಂದು ಕಡೆ ಮೂಡ ಹಗರಣ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ನಿರಂತರವಾಗಿ ಈ ಒಂದು ವಿಚಾರವನ್ನ ಸುದ್ದಿ ಮಾಡ್ತಾ ಬರ್ತಾ ಇದೆ. ಸತ್ಯಾಂಶಗಳನ್ನ ಹೊರಗಿಡುವಂತ ಕೆಲಸವನ್ನ ನಿಮ್ಮ republic kannada ಮಾಡ್ತಾ ಇದೆ. ಒಂದು ಕಡೆ cm siddaramaiah ಅವರು ಫುಲ್ ಮೂಡ್ ಆಫ್ ಹಾಕೊಂಡು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇದರ ಬೆನ್ನಲ್ಲೇ ಮತ್ತೊಬ್ಬ ಸಚಿವನ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ರಾಜ್ಯಪಾಲರಿಗೆ ಪತ್ರವನ್ನ ಬರೆಯಲಾಗಿದೆ. ಸಿಎಂ ಬೆನ್ನಲ್ಲೇ ಮತ್ತೊಬ್ಬ ಸಚಿವರಿಗೆ ಈಗ ಢವ ಢವ ಶುರುವಾಗಿದೆ. ಯಾರದು? M B Patil. M B ಪಾಟೀಲ್ಗೂ ಕೂಡ prosecution ಭಯ ಶುರುವಾಗಿದೆ. mb patil ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಕೋರಿ ಪತ್ರವನ್ನ ಬರೆಯಲಾಗಿದೆ ರಾಜ್ಯಪಾಲರಿಗೆ. dinesh kallahalli ಅವರು ಬರೆದಿರುವಂತ ಪತ್ರ, kiadb C A ಸೈಟ್ಗಳು ಹಂಚಿಕೆಯಲ್ಲಿ ಅವ್ಯವಹಾರ ನಡೆದಿದೆ, ಹಾಗಾಗಿ ಅದಕ್ಕೆ ಸೂಕ್ತವಾದಂತ ತನಿಖೆ ಆಗಬೇಕು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಿ ಅಂತ ಹೇಳಿ dinesh kallahalli ಅವರು ಈಗ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಒಂದು ಕಡೆ prosecution ವಿಚಾರವಾಗಿ ಕೋರ್ಟ್ನಲ್ಲಿ cm siddaramaiah ಅವರ ವಿರುದ್ಧ ಏನು ಕೋರ್ಟ್ನಲ್ಲಿ ವಿಚಾರಗಳು ಚರ್ಚೆಗಳು ನಡೀತಾ ಇದೆ. ಇದರ ಬೆನ್ನಲ್ಲೇ ಮತ್ತೊಬ್ಬ ಸಚಿವನಿಗೂ ಕೂಡ ಈಗ ಢವಢವ ಶುರುವಾಗಿದೆ. ಏನಿದು ಅಕ್ರಮ ಅನ್ನೋದು ಡಾಕ್ಯುಮೆಂಟ್ ಸಮೇತ ನಿಮಗೆ ನಾವು ತೋರಿಸ್ತಾ ಇದ್ದೀವಿ ನಮ್ಮ ಸ್ಕ್ರೀನ್ ಮೇಲೆ. ನೋಡಿ, ಅವರು dinesh kallahalli ಬರೆದಿರುವಂತಹ ಪತ್ರ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಸಾಮಾಜಿಕ ಕಾರ್ಯಕರ್ತ dinesh kallahalli ಈ ಒಂದು ಪತ್ರವನ್ನ ಬರೆದಿದ್ದಾರೆ. ಸವಿಸ್ತಾರವಾಗಿ ಸುಮಾರು ಎಂಟು ಪುಟಗಳ ಪತ್ರವನ್ನ ಬರೆದಿದ್ದಾರೆ ರಾಜ್ಯಪಾಲರಿಗೆ. ಆ ಎಂಟು ಪುಟಗಳಲ್ಲಿ ಯಾವ ರೀತಿಯಾಗಿ ಅಕ್ರಮ ನಡೆದಿದೆ, ಅವ್ಯವಹಾರ ಹೇಗೆ ನಡೆದಿದೆ, ಅವ್ಯವಹಾರ ನಡೆಯೋದಕ್ಕೆ ಯಾವೆಲ್ಲ I A S ಅಧಿಕಾರಿಗಳು ಸಾಥ್ ಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಷ್ಟೇ, ಕೈಗಾರಿಕಾ ವಿಚಾರವಾಗಿ ಒಂದು ಜಾಗವನ್ನ ಕೊಡ್ತಾರಲ್ಲ, ಅದು ಅತಿ ಕಡಿಮೆ ಬೆಲೆಗೆ ಕೊಟ್ಟು ಅತಿ ಕಡಿಮೆ ಬೆಲೆಗೆ ಕೊಟ್ಟು ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ನಷ್ಟವನ್ನ ಉಂಟು ಮಾಡಿದ್ದಾರೆ. ಇದು ತನಿಖೆ ಆಗಬೇಕು ಅಂತೇಳಿ ಕೊಟ್ಟಿರುವಂತಹ ಪತ್ರ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತ ವಿಜಯ್ ಹಾಗೆ ನಮ್ಮ ಕ್ರೈಮ್ ರಿಪೋರ್ಟರ್ ಆಗಿರುವಂತ ನಾಗರಾಜ್ ಇಬ್ರು ಕೂಡ live ನಲ್ಲಿ ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ವಿಜಯ್ ಬಳಿ ಹೋಗ್ತೀನಿ. ವಿಜಯ್, ಈಗ ಇನ್ನೊಂದು ಟೆನ್ಷನ್ ಶುರುವಾಗಿದೆ ಕಾಂಗ್ರೆಸ್ ಪಾಳ್ಯಕ್ಕೆ. ಇಲ್ಲಿ ಅಕ್ರಮ ಹೇಗೆ ನಡೆದಿದೆ ಅಂತೇಳಿ ವಿವರಿಸಲಾಗಿದೆ. ಮೂರು ಜನ I A S ಅಧಿಕಾರಿಗಳ ಹೆಸರನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಈಗ ಇದು ಯಾವ ರೀತಿಯಾಗಿ ಸಂಕಷ್ಟಕ್ಕೆ ದೂಡುತ್ತೆ ಕಾಂಗ್ರೆಸ್ ಪಾಳ್ಯವನ್ನ, ಜೊತೆಗೆ ಇದು ಯಾವ ರೀತಿಯಾಗಿ ಸಂಕಷ್ಟ ಎದುರಾಗುತ್ತೆ mb patil ಅವ್ರಿಗೆ? ವಿಜಯ್.
ನಾಗೇಂದ್ರ ಬಾಬು, ಸಚಿವ mb patil ವಿರುದ್ಧ ಈಗ ಏನು ಆರೋಪ ಮಾಡಿ ಒಂದಷ್ಟು ದಾಖಲೆಗಳ ಸಮೇತ ರಾಜಭವನಕ್ಕೆ ದೂರನ್ನು ಕೊಟ್ಟಿರುವಂತದ್ದು, ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಅಂತ. ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದಲ್ಲಿ ಇಲ್ಲಿ ಏನು ನಿರ್ಮಿತವಾಗಿರುವಂತಹ ಸಿ ಎ ಸೈಟ್ಗಳೇನಿರುತ್ತೆ, ಮೀಸಲಿಟ್ಟಿರುವಂತಹ ಸೈಟ್ಗಳನ್ನ ಅದನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗಿದೆ ಅನ್ನೋ ಜೊತೆಗೆ ಇದರಲ್ಲಿ ಸಾಕಷ್ಟು ಕೋಟ್ಯಾಂತರ ಅವ್ಯವಹಾರ ಆಗಿದೆ ಅಂತ ದಾಖಲೆ ಸಮೇತ ಹೇಳಿರುವಂತದ್ದು. ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಅಂತ ಹೇಳಿರುವಂತದ್ದು. ಕ್ರಿಮಿನಲ್ ಕೇಸ್ ದಾಖಲು ಮಾಡ್ಬೇಕಂದ್ರೆ ಪರ್ಮಿಷನ್ ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಈಗ ಅವರಿಗೆ ದೂರನ್ನು ಕೊಟ್ಟಿರುವಂತದ್ದು. ಪ್ರಶ್ನೆ ಇದು ರಾಜಕೀಯವಾಗಿ ಒಂದಷ್ಟು ಟರ್ನ್ ಅನ್ನು ತೆಗೆದುಕೊಳ್ಳುವಂಥದ್ದು. ಈಗಾಗಲೇ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ ಕೂಡ ಒಂದಷ್ಟು prosecution ಸಂಬಂಧಪಟ್ಟಂತೆ ರಾಜ್ಯಪಾಲರ ಬಳಿ ಪೆಂಡಿಂಗ್ ಇರುವಂತದ್ದು. prosecution ಕೊಡಬೇಕು ಅಂತ ಈಗ ಕಾಂಗ್ರೆಸ್ ಆಯ್ತು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಇಡೀ ಸಚಿವ ಸಂಪುಟ ಸಭೆ ಇದ್ರ ಬಗ್ಗೆ ನಿರ್ಣಯನ ಕೈಗೊಂಡಿತ್ತು, ರಾಜ್ಯಪಾಲರ ಮೇಲೆ ಒತ್ತಡ ನಿರ್ಣಯ. ಈಗ ಸಚಿವರ ವಿರುದ್ಧ ಕೂಡ ದೂರನ್ನ ದಾಖಲಾಗಿರುವಂತದ್ದು. ಇದು ಒಂದಷ್ಟು ಸಂಕಷ್ಟಕ್ಕೆ ಸಿಲುಕುವಂಥದ್ದು. ಅಂದ್ರೆ ಇದರಲ್ಲಿ ಕೇಸಲ್ಲಿ ಸಂಬಂಧಪಟ್ಟಂತೆ ಆ ಎಷ್ಟು ಅದರ ದಾಖಲೆ ಇದೆ, ಅದರ ಅದರ ಪರವಾಗಿದೆಯೋ ಅಥವಾ ಇಲ್ವೋ ಅನ್ನುವಂಥದ್ದು ನಂತರ. ಆದ್ರೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು ಅಂತ ಒಂದಷ್ಟು ದಾಖಲೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈಗ ಅದಕ್ಕೂ ಕೂಡ ಪರ್ಮಿಷನ್ ಕೊಡ್ತಾರೆ ರಾಜ್ಯಪಾಲರು ಅನ್ನುವಂಥದ್ದು ಈಗ ಪ್ರತಿಪಕ್ಷಗಳು ಆರೋಪ ಮಾಡುವಂತ ಸಾಧ್ಯತೆ ಇರುವುದು, ಪ್ರಶ್ನೆ ಮಾಡುವಂತ ಸಾಧ್ಯತೆ ಇರುವಂತದ್ದು, ಸಾರ್ವಜನಿಕವಾಗಿ ಪ್ರಶ್ನೆ ಹೇಳುವಂತ ಸಾಧ್ಯತೆ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದಷ್ಟು ಈಗ ಇಕ್ಕಟ್ಟಿಗೆ ಸಿಲುಕುವಂತ ಸಾಧ್ಯತೆ ಇರುವಂತದ್ದು. ನೋಡ್ಬೇಕಿದಕ್ಕೆ ಸಚಿವ mb patil ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನಾಗೇಂದ್ರ ಬಾಬು.
ವಿಜಯ್, ಹಾಗೆ ಸಂಪರ್ಕದಲ್ಲೇ ಇರಿ. ನೋಡಿ, ಪ್ರಮುಖವಾಗಿ ಇಲ್ಲಿ ಆರೋಪವನ್ನ ಮಾಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ dinesh kallahalli ಅವರು. ಸೊ ಇಲ್ಲಿ ಅವರು ತಿಳಿಸಿದ್ದಾರೆ, ಇವರು ಯಾವ ರೀತಿಯಾಗಿ ಸಿ ಎ ಸೈಟ್ ಅನ್ನ ಹಂಚಿಕೆಯನ್ನ ಮಾಡಿದ್ದಾರೆ, ಟೆಂಡರ್ ಅನ್ನ ಕರಬೇಕಾಗಿತ್ತು, ಆನ್ಲೈನ್ ಮೂಲಕ ಟೆಂಡರ್ ಅನ್ನ ಕರೆದು ಹಂಚಿಕೆಯನ್ನ ಮಾಡಬೇಕಾಗಿತ್ತು, ಆದ್ರೆ ಇಲ್ಲಿ ಆಫ್ಲೈನ್ ಅನ್ನ ಮಾಡಿ ಇಲ್ಲಿ ಅವರಿಗೆ ಬೇಕಾಗಿರುವಂತವ್ರಿಗೆ ಸೈಟ್ಗಳನ್ನ ಅಲಾಟ್ ಮಾಡಿದ್ದಾರೆ ಅಂತ ಹೇಳಿ ಅವರು ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಅಲಾಟ್ ಮಾಡೋದಕ್ಕೆ, ಈ ರೀತಿಯಾಗಿ ಆಫ್ಲೈನ್ ಅಲ್ಲಿ ಅಲಾಟ್ ಮಾಡೋದಕ್ಕೆ ಮೂರು ಜನ I A S ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತೇಳಿ ಅವರ ಹೆಸರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಈಗ ಆರೋಪವನ್ನ ಮಾಡಿರುವಂಥದ್ದು. ತನಿಖೆ ಆಗಬೇಕು, ತನಿಖೆ ಆದ ಬಳಿಕವಷ್ಟೇ ಇದು ಇಲ್ಲಿ ಯಾವ ರೀತಿಯಾದಂಥ ಅವ್ಯವಹಾರ ಆಗಿದೆ ಅನ್ನೋದು ಗೊತ್ತಾಗತ್ತೆ. ನಾಗರಾಜ್, ಈಗ ಪ್ರಮುಖವಾಗಿ ಇಲ್ಲಿ ಒಂದಷ್ಟು dinesh kallahalli ಅವರು ಡಾಕ್ಯುಮೆಂಟ್ಗಳ ಸಮೇತವಾಗಿ ಇಲ್ಲಿ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ.
ಎಷ್ಟು ಕೋಟಿ ಇಲ್ಲಿ ನಷ್ಟ ಆಗಿದೆ ಅಂತೇಳಿ ಅವರು ತಿಳಿಸಿದ್ದಾರೆ, ಯಾವ ರೀತಿಯಾಗಿ ಅವ್ಯವಹಾರ ಆಗಿದೆ ಅಂತೇಳಿ ಅವರು ತಿಳಿಸಿದ್ದಾರೆ, ಎಕ್ಸ್ಪ್ಲೈನ್ ಮಾಡ್ಬೋದಾ ನಾಗರಾಜ್?
ಖಂಡಿತ ನಾಗೇಂದ್ರ, ಏನು ಸಿದ್ದರಾಮಯ್ಯ ಬಳಿಕ ರಾಜ್ಯ ಸರ್ಕಾರದ ಮತ್ತೊಬ್ಬ ಸಚಿವರಿಗೆ ಒಂದು prosecution ಭೀತಿ ಎದುರಾಗಿರ್ತಕ್ಕಂಥದ್ದು. ಏನು ಮಧ್ಯಮ ಮತ್ತೆ ಬೃಹತ್ ಕೈಗಾರಿಕೆಗಳ ಸಚಿವ mb patil ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕು ಅಂತೇಳಿ ಸಾಮಾಜಿಕ ಕಾರ್ಯಕರ್ತ Dinesh Kallahalli B N S section ಇನ್ನೂರ ಹದಿನೆಂಟು ಹಾಗೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಹದಿನೇಳು ಎ ಮತ್ತೆ ಹತ್ತೊಂಬತ್ತರ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬೇಕು ಅಂತ ಕೇಳಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಅವರು ಉಲ್ಲೇಖವನ್ನ ಮಾಡ್ತಾರೆ, ಕೆ ಎ ಡಿ ಬಿಯಲ್ಲಿ ಏನು ಸಿ ಎ ಸೈಟ್ಗಳನ್ನು ಯಾವುದೇ ಒಂದು ಕೈಗಾರಿಕಾ ಪ್ರದೇಶದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವಂಥ ಕೈಗಾರಿಕೆಗಳಿಗೆ ಅವರಲ್ಲೇ ಉತ್ತೇಜನ ಕೊಡೋದಕ್ಕೆ ಆ ಸರ್ಕಾರಗಳು ಸಿ ಎ ಸೈಟ್ಗಳನ್ನು ಮೂಲ ಸೌಕರ್ಯಗಳನ್ನು ಬಳಸ್ಕೊಳ್ಳೋದಕ್ಕೆ ಈ ಸಿ ಎ ಸೈಟ್ಗಳನ್ನು ನೀಡಲಾಗುತ್ತೆ. ಆದರೆ ಈ ಸಿ ಎ ಸೈಟ್ಗಳು ಏನು ರಾಜ್ಯಾದ್ಯಂತ ಕೈಗಾರಿಕಾ ಪ್ರದೇಶಗಳಿದ್ದಾವೆ, ಇವುಗಳ ನೀಡಬೇಕಾದ್ರೆ ನಲವತ್ತು ಕಂಪನಿಗಳ ಹೆಸರುಗಳನ್ನು ಉಲ್ಲೇಖ ಮಾಡಿ ಇವುಗಳಿಗೆ ಆ ಏನು ಕೆ I D ಬಿಯ ಒಂದು ಸಿ ಎ ಸೈಟ್ಗಳನ್ನು ಹಂಚಿಕೆ ಮಾಡಬೇಕಾದ್ರೆ ನಿಯಮಾವಳಿಗಳಿರ್ತವೆ. ಅದು ಒಂದು ಏನು ಆನ್ಲೈನ್ ಮುಖಾಂತರ ಟೆಂಡರ್ ಅನ್ನ ಕರೆದು ಬಹಿರಂಗವಾಗಿ ಒಂದು ಪ್ರಕ್ರಿಯೆ ಆಗಬೇಕು. ಜೊತೆಗೆ ಅದರ ಬೆಲೆಯನ್ನ ನಿಗದಿಪಡಿಸುವಾಗಲೂ ಅಷ್ಟೇ ಅದರ ದುಪ್ಪಟ್ಟು ಇರಬೇಕು, ಇಲ್ಲ ಶೇಕಡ ಒಂದೂವರೆಷ್ಟು ಜಾಸ್ತಿ ಬೆಲೆಗೆ ಆ ಒಂದು ಸಿ ಎ ಸೈಟ್ಗಳನ್ನ.
ನಾಗರಾಜ್, ಹಾಗೆ ಸಂಪರ್ಕದಲ್ಲೇ ರೀ. ಈಗ ಖುದ್ದು ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ, ಅಂದ್ರೆ ದೂರನ್ನ ಕೊಟ್ಟಿರುವಂತಹ dinesh kallahalli ಅವರು ಈಗ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. dinesh kallahalli ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಏನಿದು ನಿಮ್ಮ ಆರೋಪ, ಎಕ್ಸ್ಪ್ಲೈನ್ ಮಾಡ್ಬೋದಾ?
ಸರ್, ಖಂಡಿತವಾಗೂ ಇದು ಸನ್ಮಾನ್ಯ ಈ ರಾಜ್ಯದ ಬಾ ಕೈಗಾರಿಕಾ ಸಚಿವರಾದಂಥ ಶ್ರೀ mb patil ಸಾಹೇಬರು ಅವರ ಇಲಾಖೆ ಅಧೀನದಲ್ಲಿ ಬರುವಂಥ KIADB ವ್ಯಾಪ್ತಿಯಲ್ಲಿ ಸಿ ಎ ನಿವೇಶನಗಳು, ಮೂಲೆ ನಿವೇಶನಗಳನ್ನ ಹಂಚಿಕೆ ದರದಲ್ಲಿ ಹಂಚಿಕೆ ಮಾಡಿ ಹಲವಾರು ಕೋಟಿ ರೂಪಾಯಿಗಳ ಒಂದು ಭ್ರಷ್ಟಾಚಾರ ನಡೆಸಿರುವಂಥ ಪ್ರಕರಣ.
ಹ್ಮ್ ಹ್ಮ್ ಹ್ಮ್
ನಾನು ಈ ಈ ಪ್ರಕರಣದ ಬಗ್ಗೆ ಸುಮಾರು ಎರಡು ತಿಂಗಳಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ದೆ.
ಹ್ಮ್ ಹ್ಮ್
ಅವರು ಎರಡು ತಿಂಗಳಿಂದ ಕೂಡ ಯಾವುದೇ ಒಂದು ಕಾನೂನು ಕ್ರಮ ಕೈಗೊಂಡಿಲ್ಲ.
ಹ್ಮ್
ಅದರ ಜೊತೆಗೆ ಸುಮಾರು ಎರಡು ತಿಂಗಳಿಂದನೇ ಕೂಡ ಈ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಒಂದು ದೂರನ್ನು ಕೊಟ್ಟು ಇದರ ಬಗ್ಗೆ ತನಿಖೆಗೆ ಒತ್ತಾಯ ಮಾಡಿದ್ದೆ.
ಹ್ಮ್
ಹಾಗಾಗಿ ರಾಹುಲ್ ಗಾಂಧಿ ಅವರು ಕೂಡ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೇ ಇರೋದ್ರಿಂದ ನಾನು ಇವತ್ತು ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಸಚಿವರಾದಂಥ mb patil ವಿರುದ್ಧ ಒಂದು ಅಭಿಯೋಜನ ಮಂಜೂರಾತಿಯನ್ನು ಕೋರಿ ದೂರು ದಾಖಲು ಮಾಡಲಿಕ್ಕೆ ಒಂದು ದಾಖಲಾತಿಗಳ ಸಮೇತ ಒಂದು ದೂರು ಕೊಟ್ಟಿದ್ದೇನೆ ಸರ್.
ಹ್ಮ್ ಹ್ಮ್
ಇವರು ಏನ್ ಮಾಡಿದ್ದಾರೆ ಸರ್, ರಾಜ್ಯದ ಕೈಗಾರಿಕಾ ಪ್ರದೇಶದಲ್ಲಿ ಅಭಿವೃದ್ಧಿಪಡಿಸಿದ ಎಕರೆಗಟ್ಟಲೆ ಜಮೀನನ್ನು ಅತಿ ಹೆಚ್ಚಿನ ಬೇಡಿಕೆ ಇರುವಂತ ಆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಮೀಪದಲ್ಲೇ ಇರುವಂತ high tech defence aero park, Sompura, Ramanagara, Bidadi, Harohalli, Vasantha Narasapura ಒಂದನೇ ಹಂತ, ಎರಡನೇ ಹಂತ, ಧಾರವಾಡ ಜಿಲ್ಲೆಯ ಗಾಮನಗಟ್ಟಿ, ಜಿಗಣಿ ಎರಡನೇ ಹಂತ, ಹಾರೋಹಳ್ಳಿ ಮೂರನೇ ಹಂತ, ದೊಡ್ಡಬಳ್ಳಾಪುರ ಮೂರನೇ ಹಂತ, ನಂದಿಕೂರು ಮತ್ತು ಇನ್ನಿತರ ಕೈಗಾರಿಕಾ ಪ್ರದೇಶಗಳಲ್ಲಿ ಏನ್ ಮಾಡಿದ್ದಾರೆ ಇವತ್ತು ಸಿ ಎ ನಿವೇಶನಗಳನ್ನ ಹೆಚ್ಚಿನ ದರಕ್ಕೆ ಹಂಚಿಕೆ ಮಾಡಬೇಕಾಗಿತ್ತು.
ಹ್ಮ್
ಅಂದ್ರೆ ಒಂದಿಷ್ಟು ತ್ರೀ ಸಾಮಾನ್ಯ ಸಿ ಎ ನಿವೇಶನ ಮತ್ತು ಸಿ ಎ ನಿವೇಶನಕ್ಕೆ ಒನ್ ಇಷ್ಟು ತ್ರೀಯಿಂದ ಹಂಚಿಕೆ ಮಾಡಬೇಕಾಗಿತ್ತು ಸರ್.
ಹ್ಮ್
ಈ ರೀತಿ ಹಂಚಿಕೆ ಮಾಡಿದಾಗ ಏನಾಗುತ್ತೆ, ಸರ್ಕಾರದ ಬೊಕ್ಕಸಕ್ಕೆ ನೂರಾರು ಕೋಟಿ ರೂಪಾಯಿ ಲಾಭ ಬರ್ತಿತ್ತು.
ಹ್ಮ್
ಇಂಥ ಲಾಭ ಬರುವಂತ ಇದನ್ನ ತಡೆ ಹಿಡಿದು ಇವರಿಗೆ ಬೇಕಾದಂತ ಹಲವಾರು ಕಂಪನಿಗಳಿಗೆ ಅತಿ ಕಡಿಮೆ ದರಕ್ಕೆ ನಿವೇಶನಗಳನ್ನು ಮಂಜೂರು ಮಾಡಿದ್ದಾರೆ ಸರ್. ಇದರಲ್ಲಿ ವ್ಯಾಪಕವಾದಂಥ ಒಂದು ಅಕ್ರಮ ಮತ್ತು ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗಮನಕ್ಕೆ ಬಂದಾಗೆ ಈ ಸಂಪೂರ್ಣ ದಾಖಲಾತಿಗಳನ್ನು ಪಡ್ಕೊಂಡು ಇವತ್ತು ಸನ್ಮಾನ್ಯ ರಾಜ್ಯಪಾಲರ ಕಚೇರಿಗೆ ಭೇಟಿ ನೀಡಿ ಅಭಿಯೋಜನಾ ಮಂಜೂರಾತಿಯನ್ನು ಕೋರಿದ್ದೇನೆ ಸರ್.
ಹ್ಮ್ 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 ಅಂದ್ರೆ ಇಲ್ಲಿ ನೀವೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೀರಿ. ಈಗ ಅಲ್ಲಿ ಕಂಪ್ಲೇಂಟ್ ಕಾಪಿನಾಗೆ ನೀವೇನು ಅನುಮತಿ ಕೋರಿ ಒಂದು ಪತ್ರವನ್ನ ಬರೆದಿದ್ದೀರಲ್ಲ, ಅದ್ರಲ್ಲಿ ನಾನು ಗಮನಿಸ್ತಾ ಇದ್ದೆ ಒಂದಷ್ಟು ವಿಚಾರಗಳನ್ನ.
ಹಾಂ ಸರ್. ಹಾಂ
ಮೂರು ಜನ I A S ಅಧಿಕಾರಿಗಳನ್ನ ಕೂಡ ಇಲ್ಲಿ ಈ ಒಂದು ಕೆಲಸಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ.
ಹೌದು ಹೌದು ನೋಡಿ ಸರ್, ಅದರಲ್ಲಿ ಕೆ ಡಿ ಹೌದು
ಅಲ್ಲ ನೋಡಿ, ಈಗ I A S ಅಧಿಕಾರಿ ವಿರುದ್ಧ ನೀವೀಗ ಆರೋಪ ಮಾಡ್ತಾ ಇರೋದು ಇದು ಸಾಮಾನ್ಯ ವಿಚಾರ ಅಲ್ಲ.
ಹೌದು
ಹಾ
ಹೌದು ಸರ್, ಇದು ನೋಡಿ, ಇದೊಂದು ಬಹುದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಾನೆ ಹೇಳ್ಬೋದು ಸರ್.
ಹ್ಮ್
ಇದರಲ್ಲಿ ಅಧಿಕಾರಿಗಳು ಕೂಡ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಸಚಿವರ ತಾಳಕ್ಕೆ ತಕ್ಕಾಗೆ ಕುಣಿದಿದ್ದಾರೆ, ಸಚಿವರ ಪ್ರಭಾವಕ್ಕೆ ಒಳಗಾಗಿ ಕೆಲಸ ಮಾಡಿದ್ದಾರೆ.
ಅಲ್ಲ, ಈಗ ದಿನೇಶ್ ಕಲ್ಲೆ ಅವರಿಗೆ ನೀವ್ ಹೇಳ್ತಾ ಇದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳಿ, ಆದ್ರೆ ತನಿಖೆ ಆಗದ್ರೆ ಹೇಗೆ ಹೇಳ್ತೀರಿ?
ಹೌದು
ತನಿಖೆ ಆಗಬೇಕಲ್ವಾ?
ಹೌದು ಸರ್, ಮೇಲ್ನೋಟಕ್ಕೆ ಈ ದಾಖಲಾತಿಗಳನ್ನ ಗಮನಿಸಿದಾಗೆ ಸಂಪೂರ್ಣವಾಗಿ ಅಕ್ರಮ ಎದ್ದು ಕಾಣಿಸ್ತಾ ಇದೆ ಸರ್. ಇದು ತನಿಖೆಗೆ ಒಳಪಟ್ಟಾಗ ಇನ್ನಷ್ಟು ಭ್ರಷ್ಟಾಚಾರ ವಾಸ್ತವಾಂಶದಿಂದ ಕೊಡುತ್ತೆ ಸರ್. ಹೆಚ್ಚಿನ ಭ್ರಷ್ಟಾಚಾರ ಏನಾಗಿದೆ ಅನ್ನುವಂಥದ್ದು ಹೊರಗಡೆ ಬರುತ್ತೆ.
ಹ್ಮ್
ಈಗ ದಾಖಲಾತಿಗಳನ್ನ ನನಗೆ ಬಂದಿರುವಂತ ಆರ್ ಟಿ ಐ ಮೂಲಕ ಪಡ್ಕೊಂಡಂತ ದಾಖಲಾತಿಗಳು ನೋಡಿದಾಗೆ ಹೇಳ್ತಾ ಇದ್ದೀವಿ ಸರ್, ಇದರಲ್ಲಿ ಅಕ್ರಮದ ವಾಸನೆ ಮೂಗುಗ್ ಬಡಿತಾ ಇದೆ.
ಹ್ಮ್
ಇದರಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ದಾರೆ ಇವರು ಸರ್. ನೋಡಿ ಸರ್, ಈಗ ಸಿ ಎ ನಿವೇಶನ ಹರಾಜು ಮಾಡಬೇಕಿತ್ತು ಸರ್. ಇವರೇ ಒಂದು ಕಡೆ ಹೇಳ್ತಾರೆ ಸರ್, ನಾನು ಕೊಟ್ಟಿರೋ ದಾಖಲಾತಿಗಳೆಲ್ಲ ಇದೆ ಸರ್. ಸಿ ಎ ನಿವೇಶನನ ಒಂದು ಕಡೆ ಇವರು ಹರಾಜು ಪ್ರಕ್ರಿಯೆ ಮೂಲಕ ಹಂಚಿಕೆ ಮಾಡಲಾಗುತ್ತೆ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಇದೇ ಪ್ರಕ್ರಿಯೆಯನ್ನ ರದ್ದುಪಡಿಸಿ ಸಾಮಾನ್ಯ ದರಕ್ಕೆ ಹಂಚಿಕೆ ಮಾಡ್ತಾರೆ. ಈ ರೀತಿ ಆದಾಗ ಹರಾಜು ಪ್ರಕ್ರಿಯೆ ಆಗಿದೆ, ಹಲವಾರು ಕೈಗಾರಿಕೋದ್ಯಮಿಗಳು ಮುಂದೆ ಬರೋರು, ಸ್ಪರ್ಧೆ ಏರ್ಪಟ್ಟಿರೋದು.
ಹ್ಮ್
ಸ್ಪರ್ಧೆ ಏರ್ಪಟ್ಟಿದ್ರೆ ದರ ಸಮರ ಏರ್ಪಡಿರೋದು, ದರ ಸಮರ ಏರ್ಪಟ್ಟಿದ್ರೆ ಏನಾಗುತ್ತೆ, ಹೆಚ್ಚಿನ ದರಕ್ಕೆ ಯಾವ ಗುತ್ತಿಗೆದಾರರು ಅಥವಾ ಯಾವ ಕೈಗಾರಿಕೋದ್ಯಮಿಗಳು ಬಿಡ್ ಮಾಡಿರ್ತಾರೆ ಅವ್ರಿಗೆ.
ದಿನೇಶ್ ಕಲ್ಲೆ ಅವರೇ, ಕ್ವಿಕ್ ಆಗಿ ಕ್ವಿಕ್ ಆಗಿ ಎಷ್ಟು ಕೋಟಿ ನಷ್ಟ ಆಗಿರ್ಬೋದು ಇದರಿಂದ? ಎಷ್ಟು ಕೋಟಿ ನಷ್ಟ ಆಗಿದೆ ಅನ್ನೋದು ನಿಮ್ಮ ಆರೋಪ.
ಹೌದು
ಎಷ್ಟು ಕೋಟಿ ನಷ್ಟ ಆಗಿದೆ ಸರ್ಕಾರದ ಬೊಕ್ಕಸಕ್ಕೆ ಅನ್ನೋದು ನಿಮ್ಮ ಆರೋಪ.
ಸರ್, ಇದಕ್ಕೆ ಮೇಲ್ನೋಟಕ್ಕೆ ಸರ್ ಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ ಅಂತ ಮೇಲ್ನೋಟಕ್ಕೆ ಒಂದು ಅಂದಾಜಿಸ್ಬೋದು ಸರ್. ಇದು ತನಿಖೆಯಿಂದಲೇ ಅಷ್ಟೇ ಹೆಚ್ಚಿನ ಮಾಹಿತಿ ಹೊರಬರ್ಲಿಕ್ಕೆ ಸಾಧ್ಯ ಆಗುತ್ತೆ sir.
Okay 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 thank you Dinesh Kallahalli ಅವರೇ, ರಿಪಬ್ಲಿಕ್ ಕನ್ನಡದ ಜೊತೆಲಿ ಮಾತನಾಡೋದಕ್ಕಾಗಿ. ನೋಡಿ, ಈಗ ಈ ವಿಚಾರ mb patil ಅವರಿಗೆ ಯಾವ ರೀತಿಯಾಗಿ ಸಂಕಷ್ಟ ಎದುರಾಗುತ್ತೆ, ರಾಜ್ಯಪಾಲರು prosecution ಗೆ ಅನುಮತಿಯನ್ನ ಕೊಡ್ತಾರಾ ಕಾದು ನೋಡಬೇಕಾಗಿದೆ.